Hi, hello, welcome back to my new vlog. ಎಲ್ಲರೂ ನನ್ನ ಹತ್ರ ತುಂಬಾನೇ ಕೇಳ್ತಾ ಇದ್ರಿ, ನಂದು ಹೋಮ್ ಟೂರ್ ಮಾಡಿಸು, ದುಬೈಯಲ್ಲಿ ನಿಮ್ಮನೆ ಹೇಗಿದೆ, ಯಾವ ರೀತಿ ಇದೆ ಅಂತೇಳಿ. ಸೊ ಇವತ್ತು ನಾನು ನಿಮಗೆ ನಾನಿರುವಂಥ ಒನ್ ಬಿ ಎಚ್ ಕೆ ಮನೆ ಹಾಗೂ ಅಲ್ಲಲ್ಲಿ ಏನೇನು ಇದೆ ಎಲ್ಲಾನು ತೋರಿಸ್ತೇನೆ. ಸೊ ಬನ್ನಿ ನನ್ನ ಜೊತೆ ನಮ್ಮ ಹೋಮ್ ಟೂರ್ ಮಾಡಿಸೋಣ. Welcome to our nest, Mister and Missus Shetty. ಇವಾಗ ನಾವು ಮಾಡೋಣ ಮಿಸ್ಟರ್ ಅಂಡ್ ಮಿಸಸ್ ಶೆಟ್ಟಿಯ ಹೋಮ್ ಟೂರ್. So welcome. ಇವಾಗ ನಾವು ನಾವಿರುವಂತಹ ಒನ್ ಬಿ ಎಚ್ ಕೆ ಮನೆಯ ಹೋಮ್ ಟೂರ್ ಮಾಡೋಣ. ಸೊ ಎಂಟ್ರಿ ಆದ ತಕ್ಷಣ ಫಸ್ಟ್ ಗೆ ನಮ್ದು ಇಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಇದೆ. ಸೊ ನಂದು ಅವ್ರದ್ದು ಎಲ್ಲ ಫುಟ್ ವೇರ್ ಇದ್ರೊಳಗಡೆ ಇದೆ. ಸೊ ಇಲ್ಲಿ ಇದ್ರಲ್ಲಿ ಜಾಸ್ತಿ ಆಗಿದ್ದು ಕ್ಲೋಸ್ ಕೂಡ ಆಗ್ತಾ ಇಲ್ಲ ನಮ್ದು ಫುಟ್ ವೇರ್ಸ್. ಆಮೇಲೆ ಇದ್ರ ಮೇಲೆ ನಾನು ಕ್ಯಾರಿ ಬ್ಯಾಗ್ ಇಟ್ಟಿದ್ದೇನೆ. ಕ್ಯಾರಿ ಬ್ಯಾಗ್ ಇಲ್ಲಿ ಯಾಕೆ ಇಟ್ಟಿದ್ದೇನೆ ಅಂತ ಹೇಳಿದ್ರೆ, ಈಗ ದುಬೈಯಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ. ಸೊ ನಾವೇನಾದ್ರೂ ಪರ್ಚೇಸ್ ಮಾಡಿದಾಗ ಅದಕ್ಕೆ ಟ್ವೆಂಟಿ ಫೈವ್ ಫಿಲ್ಸ್ ಕೊಡ್ಬೇಕು. ಅದಕ್ಕಾಗಿ ನಾನು ಯಾವಾಗ್ಲೂ ಮರ್ತೋಗುದು, ಯಾವಾಗ್ಲೂ ಮರ್ತೋಗಿ ಯಾವಾಗ್ಲೂ ಎಕ್ಸ್ಟ್ರಾ ಪೇ ಮಾಡ್ಲಿಕ್ಕೆ ಸಿಗುತ್ತೆ. ಅದಕ್ಕೆ ನಾನು ಇಲ್ಲೇ ಇಟ್ಟಿದ್ದೇನೆ. ಇಲ್ಲಿ ಇಟ್ರೆ ನಾನು ಯಾವಾಗ ಚಪ್ಪಲ್ ಹಾಕ್ತೇನೆ ಅವಾಗ ಇದು ಕಾಣಿಸುತ್ತೆ, ಇದನ್ನ ತಗೊಂಡು ಹೋಗ್ಬೋದು. ಅದಕ್ಕೆ ಅದಕ್ಕೊಂದು ಪರ್ಮನೆಂಟ್ ಪ್ಲೇಸ್ ಅಂತ ಮಾಡಿಟ್ಟಿದ್ದು ಇಲ್ಲಿ. ಆಮೇಲೆ ಇದ್ರಲ್ಲಿ ಇರೋದು ನಮ್ದು ಸಾಕ್ಸ್. ಇದು ವೈಫೈ ರೂಟರ್, ಇದ್ರೊಳಗೆಲ್ಲ ರೂಟರ್ ಎಲ್ಲ ಇದೆ. ಸೊ ಡೇಂಜರಸ್ ಪಾರ್ಟ್, ನಾನು ಮುಟ್ಲಿಕ್ಕೆ ಹೋಗುದಿಲ್ಲ ಇದು. ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಇಲ್ಲಿ ಫೋನ್ ಇದೆ. ಇದು ನಾನು ಮಾತಾಡುವಂತ ಫೋನ್ ಅಲ್ಲ. ನಮ್ಮ ಕೆಳಗಡೆ ಬಿಲ್ಡಿಂಗ್ ಅಲ್ಲಿ ಸೆಕ್ಯೂರಿಟಿ ಸಿಸ್ಟಮ್ ತುಂಬಾ ಟೈಟ್ ಆಗಿದೆ. ಸೊ ಪಾಸ್ವರ್ಡ್ ಇದೆ, ಯಾರಾದ್ರೂ ಒಳಗಡೆ ಬರ್ಬೇಕಾದ್ರೆ ಪಾಸ್ವರ್ಡ್ ಹಾಕ್ಬೇಕು. ಹಾಗೆ ಯಾರಾದ್ರೂ ನಾವು ಗ್ರೋಸರಿ ಆರ್ಡರ್ ಮಾಡಿದ್ರೆ, ಹೋಟೆಲ್ ಇಂದ ತಿಂಡಿ ಏನಾದ್ರೂ ಆರ್ಡರ್ ಮಾಡಿದ್ರೆ, ಅಥವಾ ಗೆಸ್ಟ್ ಬಂದ್ರೆ ಅವರಿಗೆ ಪಾಸ್ವರ್ಡ್ ಗೊತ್ತಿರಲ್ಲ ಅಲ್ವಾ? ಸೊ ಅವರು ನಮ್ಮ ರೂಮ್ ನಂಬರ್ ಅಲ್ಲಿ ಡಯಲ್ ಮಾಡಿದ್ರೆ ನಮ್ಗೆ ಕಾಲ್ ಬರುತ್ತೆ. ಸೊ ನಾವು ಇಲ್ಲಿಂದ ಪಾಸ್ವರ್ಡ್, ನಾವ್ ಇಲ್ಲಿಂದ ಲಾಕ್ ಓಪನ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ಇದು ಸೆಕ್ಯೂರಿಟಿ ಪರ್ಪಸ್ ಇರುವಂತ ಫೋನ್. ಇದಕ್ಕೆ ಏನು ಹೇಳ್ತಾರಂತ ನಂಗೆ ಗೊತ್ತಿಲ್ಲ. ಇದು ನಮ್ದು ಕೀ ಹೋಲ್ಡರ್. ಇದು ಚಕ್ರ ತರ ಇದೆ. ಇದು ನಾನು ಮೈಸೂರಿಂದ ತಂದದ್ದು. ಯಾರೆಲ್ಲ ನಂದು ಮೈಸೂರಿದ್ದು ಚಾಮುಂಡೇಶ್ವರಿ ಟೆಂಪಲ್ಗೆ ಹೋದ ವ್ಲಾಗ್ ನೋಡಿದ್ರೆ ಅವರಿಗೆ ನೆನಪಿರುತ್ತೆ ಇಲ್ಲಿರುವಂತ ಕೆಲವೊಂದು ವಸ್ತುಗಳು. ಸೊ ಇದು ನಾನು ಅಲ್ಲಿಂದ ತಂದದ್ದು. ನಮ್ಮ ಮನೆಯ ಕೀ ಮತ್ತೆ ಇವರ ಕಾರಿನ ಕೀ ಎಲ್ಲ ಇದರಲ್ಲಿ ಹಾಕಿಡ್ತೇವೆ. ಸೊ ಹೊರಗಡೆ ಹೋಗುವಾಗ ನೆನಪಾಗುತ್ತೆ, ಇಡ್ಲಿಕ್ಕೆ ತೆಗಿಲಿಕ್ಕೆಲ್ಲ ಈಸಿ ಆಗುತ್ತೆ ಅಂತೇಳಿ. ಸೊ ಮುಂದೆ ಬರುವಾಗ ಇಲ್ಲಿ ನಮ್ದು ಕಿಚನ್ ಸಿಗುತ್ತೆ. ಸೊ ದುಬೈಲಿ ಜಾಸ್ತಿ ಮನೆಯಲ್ಲಿ ಫಸ್ಟ್ ಕಿಚನ್ ಇರೋದು. ಆದ್ರೆ ನಾನ್ ಫಸ್ಟ್ ನಮ್ ಹೋಮ್ ಲಿವಿಂಗ್ ರೂಮ್, ಬೆಡ್ರೂಮ್ ತೋರಿಸಿ ಆಮೇಲೆ ಕಿಚನ್ ಅನ್ನು ತೋರಿಸುವಂತೆ ಇದ್ದೇನೆ. ಅಪೋಸಿಟ್ ಗೆ ನಾನೊಂದು ಸೀನರಿ ಹಾಕಿದ್ದೇನೆ. ಇದು ಸೀನರಿ ಪಿಕ್ಚರ್ ಚೆನ್ನಾಗಿ ಉಂಟು. ನಮ್ದು ಲೈಟ್ ವಾಲ್ ಆಗಿದ್ರಿಂದ ಇದು ಡಾರ್ಕ್ ಕಲರ್ ರಿಫ್ಲೆಕ್ಟ್ ಆಗುತ್ತೆ. ಸೊ ಒಳಗಡೆ ಎಂಟ್ರಿ ಆಗುವಾಗ ಇಲ್ಲಾಂದ್ರೆ ಎಂಪ್ಟಿ ವಾಲ್ ಆಗಿ ಬೋರಿಂಗ್ ಕಾಣಿಸ್ತಾ ಇತ್ತು ಅಂತೇಳಿ ಇದನ್ನ ನಾನು ತಂದಿಲ್ಲೇ ಹಾಕಿದ್ದು. ಇನ್ನು ಮುಂದೆ ಬರುವಾಗ ನಮ್ಗೆ ಇಲ್ಲಿ ಗೆಸ್ಟ್ ವಾಶ್ರೂಮ್ ಇದೆ. ಇದೊಂದು ಫಸ್ಟ್ ವಾಶ್ರೂಮ್.
ಇದು ನಮ್ದು living room, living room cum dining room ಎಲ್ಲಾನು ಒಂದೇ. ಸೊ ಎಂಟ್ರಿ ಆದ ತಕ್ಷಣ ಇಲ್ಲಿ ನಮ್ದು ಸೋಫಾ ಇದೆ. ಸೊ ಇದು ಸೋಫಾದ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ನನ್ನಂತಹ ಲೇಜಿ ಪರ್ಸನ್ಗೆ, ಅಂದ್ರೆ ಯಾರು ಎದ್ದೇಳಿಕ್ಕೆ ಉದಾಸೀನ, ಯಾವಾಗ್ಲೂ ಮಲ್ಕೊಂಡೇ ಇರೋ ಅಂತವರಿಗೆ ಇದು ಬೆಸ್ಟ್. ಯಾಕೆಂತ ಹೇಳ್ತೇನೆ, ಇದು ಮಲ್ಟಿ ಫಂಕ್ಷನಲ್ ಸೋಫಾ. ಸೊ ನನ್ಗೆ ಈಗ ಉದಾಸೀನ ಆದ್ರೆ ಹೀಗೂನು ಕೂತ್ಕೊಳ್ಬಹುದು. ಹೀಗೆ ಕೂತ್ಕೊಂಡು ಇನ್ನು ನಿದ್ದೆ ಬರ್ತಾ ಇದೆ, ಟಿವಿ ನೋಡ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮಲಗ್ಬೇಕು ಅಂತ ಹೇಳಿದ್ರೆ ಇಲ್ಲಿ ಮಲಕೊಂಡು ಕೂಡ ನೋಡಕ್ಕಾಗುತ್ತೆ. So this is one of the best sofa ನನ್ನಂತವ್ರಿಗೆ. ಇಲ್ಲಿ ಇದು ಫಸ್ಟ್ ಒನ್ ಮತ್ತೆ ಈ ಲಾಸ್ಟ್ ಒನ್ ಓಪನ್ ಆಗುತ್ತೆ, ಮಿಡ್ಲ್ ಒನ್ ಓಪನ್ ಆಗಲ್ಲ. ಇದನ್ನ ಅಡ್ವರ್ಟೈಸ್ಮೆಂಟ್ ಅಂತ ಅನ್ಕೊಳ್ಬೇಡಿ, ಆಕ್ಚುಲಿ ಇದು ನನ್ನ ರಿವ್ಯೂ ನಾನು ಯೂಸ್ ಮಾಡಿದ್ಮೇಲೆ. ಇದು ನಾನ್ ತಂದಿರೋದು, ನಾವು ತಂದಿರೋದು ಪ್ಯಾನ್ ಎಮಿರೇಟ್ಸ್ ಇಂದ. ಅವಳು ಬ್ಯುಸಿ ಇದ್ದಾಳೆ ಆಡ್ತಾ, ಹಾಗಾಗಿ ನಾನು ಪೀಸ್ಫುಲ್ ಆಗಿ ವಿಡಿಯೋ, ನಾವಿಬ್ರು ವಿಡಿಯೋ ಶೂಟ್ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ನಮ್ಮ ಕಿಚನ್ ಪಕ್ಕ ನಾವು ಡೈನಿಂಗ್ ಟೇಬಲ್ ಇಟ್ಟಿದ್ದೇವೆ. ಸೊ ಇದನ್ನ ಡೈನಿಂಗ್ ಟೇಬಲ್ ಊಟ ಮಾಡೋದಕ್ಕಿಂತ ಜಾಸ್ತಿ ನಾವು ಕೆಲಸ ಮಾಡ್ಲಿಕ್ಕೆ ಯೂಸ್ ಮಾಡೋದು. ಇಲ್ಲಿ ಜನರಲಿ ನಂದು ಮತ್ತು ಅವ್ರದ್ದು ಲ್ಯಾಪ್ಟಾಪ್ ಯಾವಾಗ್ಲೂ ಇರುತ್ತೆ. ಆ ಯಾಕಂದ್ರೆ ನನ್ಗೆ ವಿಡಿಯೋ ಎಡಿಟಿಂಗ್ ಎಲ್ಲ ಮಾಡ್ಲಿಕ್ಕೆ ಇರುತ್ತೆ, ಹಾಗಾಗಿ ನಂದೊಂದು ಲ್ಯಾಪ್ಟಾಪ್ ಇಲ್ಲಿದ್ದೇ ಇರುತ್ತೆ. ಅವ್ರು ಕೂಡ ಆಫೀಸಿಂದ ಬಂದು ಕೆಲವೊಮ್ಮೆ ವರ್ಕ್ ಫ್ರಮ್ ಹೋಮ್ ಕೂಡ ಇರುತ್ತೆ, ಹಾಗಾಗಿ ಅವರದ್ದು ಕೂಡ ಇರುತ್ತೆ. ಆಮೇಲೆ ಡೈನಿಂಗ್ ಟೇಬಲ್ ಅಲ್ಲಿ ಮನಿ ಪ್ಲಾಂಟ್ ಇದೆ. ನಮ್ಮ ಮನೇಲಿ ನಿಮ್ಗೆ ತುಂಬಾ ಮನಿ ಪ್ಲಾಂಟ್ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಇದೊಂದು ಫೇವ್ರೇಟ್ ನಮ್ದು and good for health also, ಹಾಗಾಗಿ ಇದನ್ನ ಇಲ್ಲಿ ಇಟ್ಟಿದ್ದೇವೆ. ಇಲ್ಲಿ ಇದು ಪಾನ್ ಶಾಪ್, ಪಾನ್ ಶಾಟ್ ಇದೆ ನಮ್ಮ ಟೇಬಲ್ ಅಲ್ಲಿ. ಇದು ಊಟ ಆದ್ಮೇಲೆ ತಿನ್ನೋದು. ಪಾನ್ ಯಾರಿಗೆಲ್ಲ ಸ್ವೀಟ್ ಪಾನ್ ಯಾರಿಗೆಲ್ಲ ಇಷ್ಟನೋ ಅವ್ರಿಗೆ ಇದು ಇಷ್ಟ ಆಗುತ್ತೆ. ಇದು ಸ್ವೀಟ್ ಪಾನ್ ಇರೋದು ಇದ್ರೊಳಗೆ. ಆ, ಇದನ್ನು ವೇಣು ಫ್ರೆಂಡ್ ತಂದಿರೋದು ನಾಗ್ಪುರದಿಂದ, ಇಂಡಿಯಾದಿಂದ. ಇದು ನಂದು ಪ್ರಮೋಷನ್ ಅಂತ ಅನ್ಕೊಳ್ಬೇಡಿ, ಇದು ನಂದು ರಿವ್ಯೂ, ನನ್ಗೆ ಇಷ್ಟ ಆಗಿದೆ. ಇದನ್ನ ತಿಂದಾಗ ಆಸ್ it is ಇದ್ರೊಳಗೆ ಪಾನ್ ಇರೋದ್ರಿಂದ ಅದೇ ಟೇಸ್ಟ್ ಆಗುತ್ತೆ. ಆಮೇಲೆ ನಂದು ವಾಟರ್ ಬಾಟಲ್ ಜನರಲ್. ಇದು ವಾಟರ್ ಬಾಟಲ್ ಯಾಕೆ ಇಟ್ಟಿದ್ದೇನೆ ಅಂದ್ರೆ ನಂಗೆ ರಿಮೈಂಡರ್, ನಾನ್ ನೀರ್ ಕುಡಿಯೋದು ತುಂಬಾ ಕಡಿಮೆ, ಹಾಗಾಗಿ ಬಾಟಲ್ ಇಟ್ರೆ ಅದು ಅಟ್ರಾಕ್ಟಿವ್ ಆಗಿರುತ್ತೆ. ಹಾಗಾಗಿ ನಮ್ಮ ಕಿಚನ್ ಓಪನ್ ಕಿಚನ್. ಏನೆಲ್ಲ ನಾವು ಯಾರಾದ್ರೂ ಗೆಸ್ಟ್ ಬಂದ್ರೆ ನನ್ಗೆ ತುಂಬಾ ಈಸಿ ಆಗುತ್ತೆ ಅಲ್ಲಿ ಕೆಲಸ ಮಾಡ್ಕೊಂಡು ಇಲ್ಲಿ ಮಾತಾಡ್ಲಿಕ್ಕೆ. ಆ ಇಲ್ಲಿ ಜಸ್ಟ್ ನಾನು ಎರಡು ಪಾಟ್ ಇಟ್ಟಿದ್ದೇನೆ. ಇದು ಪಾಟ್ ನಾನು ತಂದಿರೋದು ಮನಿ ಪ್ಲಾಂಟ್ ಹಾಕ್ಲಿಕ್ಕೆ, ನೀರಲ್ಲಿ ಹಾಕಿರೋ ಪ್ಲಾಂಟ್ಗೆ ಅಂತ. ಆಮೇಲೆ ನಂಗೆ ಗೊತ್ತಾಯ್ತು ಇದು ಮಣ್ಣಿನ ಪ್ಲಾಟ್ ಪಾಟ್, ಇದ್ರಲ್ಲೆಲ್ಲ ನೀರು ಹೊರಗಡೆ ಬರುತ್ತೆ ಅಂತ. ಅದಕ್ಕೆ ಆಮೇಲೆ ನಾವು ಪ್ಲಾಸ್ಟಿಕ್ ಇದ್ದು ಫ್ಲವರ್ ತಂದಿಟ್ಟದ್ದು. ಆಮೇಲೆ ಇಲ್ಲಿ ಜನರಲ್ ನಂದು ಕೆಲವು ಫ್ರೂಟ್ಸ್ ಎಲ್ಲ ಇದ್ರೆ ಇದ್ರಲ್ಲಿ ಇಡ್ತೇವೆ. ಇದು ಇನ್ನೊಂದು ಕಾರ್ನರ್ ನಮ್ಮ ಮನೆಯಲ್ಲಿ.
ಫೇವ್ರೆಟ್ ಕಾರ್ನರ್ ನಂದು ಅವ್ರದ್ದು ಇಬ್ಬರದು ಫೇವ್ರೆಟ್ ಕಾರ್ನರ್, ಯಾಕಂದ್ರೆ ಇಬ್ರದ್ದು ಫೇವ್ರೆಟ್ ಥಿಂಗ್ಸ್ ಇಲ್ಲಿದೆ, ಯಾವ್ದೆಲ್ಲ ಅಂತ ಹೇಳ್ತೇನೆ. ಸೊ ಫಸ್ಟ್ ಥಿಂಗ್ ದೇವರು. ನಮ್ಮ ಮನೇಲಿ ಇನ್ನೊಂದು ದೇವರ ಮಂಟಪ ಇದೆ, ಆದ್ರೂ ಇಲ್ಲಿ ದೇವರಿದ್ದಾರೆ. ನಿಮ್ಗೆ ನನ್ ಮನೇಲಿ ತುಂಬಾ ಕಡೆ ದೇವರ ಫೋಟೋಸ್ ನೋಡ್ಲಿಕ್ಕೆ ಸಿಗುತ್ತೆ. ಇಲ್ಲಿ ನಮ್ದು ಹನುಮಾನ್, ಸಾಯಿಬಾಬಾ ಮತ್ತೆ ಕಟೀಲ್ ದುರ್ಗಾ ಪರಮೇಶ್ವರಿ, ಗಣಪತಿಯ ಫೋಟೋಸ್ ಇದೆ. ಆಮೇಲೆ ಕೆಳಗಡೆ ಬಂದ್ರೆ ಇದನ್ನು ಹೋಲಿ ಬುಕ್ಸ್ ಕಾರ್ನರ್ ಅಂತ ಹೇಳ್ಬೋದು. ಪವಿತ್ರ ಗ್ರಂಥಗಳೆಲ್ಲ ಇದೆ, ನಾವ್ ಯಾವ್ದು ಬಿಲೀವ್ ಮಾಡ್ತೇವೆ ಅದೆಲ್ಲ. ಇದು ಸಾಯಿ ಸ್ತವನ ಮಂಜರಿ ಅಂತ. ಇದು ಮತ್ತೆ ನಂಗೆ ಸಾಯಿ ಸಚ್ಚರಿತೆ ಒಂದ್ಸಲ ನನ್ನ ಫ್ರೆಂಡ್ ಮಹಿಮಾ ಮ್ಯಾಮ್ ಶಿರಡಿಗೆ ಹೋದಾಗ ತಂದ್ಕೊಟ್ಟಿರೋದು. ಆಮೇಲೆ ಇಲ್ಲಿ ಹನುಮಾನ್ ಚಾಲೀಸ ಇದೆ, ನಮ್ಗಿಬ್ರಿಗೂ ಬರುತ್ತೆ, ಆದ್ರೂ ಕೂಡ ನಾವ್ ಇಟ್ಕೊಂಡಿದ್ದೇವೆ ಇದು. ಆಮೇಲೆ ಸಾಯಿ ಸಚ್ಚರಿತೆ, ಇದಂತೂ ನಮ್ಮಿಬ್ಬರದು ಫೇವ್ರೇಟ್, ಯಾಕಂದ್ರೆ ನಾವು ಪ್ರತಿ ಗುರುವಾರ ಇದನ್ನು ಓದ್ತೇವೆ. ಅಷ್ಟೇ ಅಲ್ಲದೆ ನಮ್ಗೆ ಏನಾದ್ರೂ ಕನ್ಫ್ಯೂಷನ್, ಏನಾದ್ರೂ ಸೊಲ್ಯೂಷನ್ ಬೇಕಾದ್ರೆ ಈ ಪುಸ್ತಕದಲ್ಲಿ ಏನಾದ್ರೂ ನಮ್ಗೆ ಇರುತ್ತೆ. ಇದೊಂಥರ ಪವರ್ ಆಫ್ ಗಾಡ್. ಆಮೇಲೆ ವಿಷ್ಣು ಸಹಸ್ರನಾಮ ತೋರ್ಲೇನಾ? ವಿಷ್ಣು ಸಹಸ್ರನಾಮ, ಆಮೇಲೆ ಭಗವದ್ಗೀತಾ. ಇದು ನಮ್ಗೆ ಇಲ್ಲಿ ದುಬೈಯಲ್ಲಿ ಇಸ್ಕಾನ್ ಅವರು ತಂದು ಕೊಟ್ಟಿರುವಂತಹ ಪುಸ್ತಕ. ಸೊ ಭಗವ ಇಷ್ಟು ಪುಸ್ತಕಗಳು ಇಲ್ಲಿದೆ. ಇದರಲ್ಲಿ ಕಾಯಿನ್ಸ್ ಏನಾದ್ರೂ ಇದ್ರೆ ನಾವು ಹಾಕ್ತೇವೆ, ಅಂದ್ರೆ ಈಸಿಯಾಗಿ ಸಿಗುತ್ತೆ ಡೆಲಿವರಿ ಪರ್ಸನ್ಸ್ ಎಲ್ಲ ಬಂದಾಗ. ಆಮೇಲೆ ಇದ್ರಲ್ಲಿ ಇದು ಆಲ್ಮೋಸ್ಟ್ ಎಲ್ಲ ತುಳುನಾಡಿನ ಮನೆಯಲ್ಲಿ ಇರುತ್ತೆ. ನಮ್ಮ ದೈವ ಕೊರಗಜ್ಜ ಮತ್ತೆ ನಂದು ಊರಿನ ದೈವ ದೇವರ ಎಲ್ಲ ಪ್ರಸಾದ, ಗಂಧ ಪ್ರಸಾದ. ಇದು ಕೂಡ ಅದಕ್ಕೆ ನಾನು ಹೇಳುದು, ಇದು ಒಂಥರ ಪವರ್ ಆಫ್ ಪ್ಲೇಸ್ ಅಂತೇಳಿ. ಆ, ನಮ್ಗೆ ನನ್ನ ಊರಿನ ಮಿತ್ತ ಮಗರಾಯ ದೇವರದ್ದು, ಕೊರಗಜ್ಜ ದೇವರದ್ದು ಗಂಧ ಪ್ರಸಾದ ಇದ್ ಮತ್ತೆ ಅಲ್ಲಲ್ಲಿ ಹೋಗ್ತದೆ ಅಂತೇಳಿ ನಾನು ಸೇಫ್ ಆಗಿ ಇಟ್ಟಿದ್ದೇನೆ ಯಾವಾಗ್ಲೂ ಹಾಕ್ಲಿಕ್ಕೆ. ನಮ್ಮ ತುಳುನಾಡಿನ ಯಾರ ಮನೆಗೆ ಹೋದ್ರು ನಮ್ಮನ್ನು ಕಾಯುವಂತ ದೈವ ದೇವರುಗಳನ್ನು ನಾವು ತುಂಬಾನೇ ನಂಬ್ತೇವೆ. ಸೊ ಅವರ ಪ್ರಸಾದ ಇದು ಗಂಧ ಪ್ರಸಾದ. ಇದರ ಕೆಳಗೆ ನಮ್ಮಿಬ್ಬರದ್ದು ಫೋಟೋ ಇದೆ, ನಮ್ಮ ಮೂವರ್ದಿದೆ. ಇದು ನನಗೆ ಪ್ರೇಕ್ಷ ಮತ್ತೆ ತಿಲಕನ ಆನಿವರ್ಸರಿ ಗಿಫ್ಟ್ ಕೊಟ್ಟದ್ದು. ಇದು ನಂದು ನಾನು ಫಿಫ್ತ್ ಮಂತ್ ಪ್ರೆಗ್ನೆಂಟ್ ಇರುವಾಗ ತೆಗೆದಂತಹ ಫೋಟೋ. ಅದಕ್ಕೆ ಅವರು ಸೈಡಲ್ಲಿ ಸಿಯನ ಫೋಟೋ ಹಾಕಿದ್ದಾರೆ. ಆಮೇಲೆ ಅದರ ಕೆಳಗೆ ನನ್ನ ಬುಕ್ಸ್ ಇದೆ. ನಾನು ಚೇತನ್ ಭಗತ್ ಇದು ಫ್ಯಾನ್. ಸೊ ನನ್ನ ಚೇತನ್ ಭಗತ್ ಇದು ಆಲ್ಮೋಸ್ಟ್ ಎಲ್ಲ ಬುಕ್ಸ್ ಇದೆ. ಈಗ ಇದು ಬೇರೆಯವ್ರ ಹತ್ರ ಇದೆ, ಇಷ್ಟು ಬುಕ್ ನನ್ನ ಹತ್ರ ಇದೆ. ಆ್ಯಂಡ್ ಇದೆರಡು ಮೈಸೂರಿಂದ ತಗೊಂಡು ಬಂದ್ರೆ. ಇದು ನಮ್ದು ಸ್ಮಾಲ್ ಪಿಗ್ಗಿ ಬ್ಯಾಂಕ್. ಆ್ಯಂಡ್ ಏನಿಲ್ಲಿ ಇಲ್ಲೊಂದು ಮನಿ ಪ್ಲಾಂಟ್ ಇದೆ, ಇಲ್ಲೊಂದಿದೆ. ಇದು ಸಣ್ಣ ಕಾರ್ನರ್, ನಮ್ಗೆ ಫೋನ್ ಎಲ್ಲ ಚಾರ್ಜ್ ಇಡ್ಲಿಕ್ಕೆ ಇಲ್ಲಿ ಇದನ್ನು ಯೂಸ್ ಮಾಡ್ತೇವೆ. ಇದೆಲ್ರಿಗೂ ಪರಿಚಯ ಇರ್ಬೋದು, ಟಾಕಿಂಗ್ ಕ್ಯಾಕ್ಟಸ್.
ನಮಸ್ಕಾರ, ಹೇಗಿದ್ದೀರಾ? ಸೋಫಾದ ಮೇಲೆ ಎರಡು ಸ್ಲ್ಯಾಬ್ ಹಾಕಿ ನಮ್ದು ಕೆಲವೊಂದು ವಸ್ತುಗಳನ್ನು ಇಟ್ಟಿದ್ದೇವೆ ಡೆಕೋರೇಟಿವ್. ಇದು ತೊಟ್ಟಿಲು, ಇದು ಕೂಡ ಅಷ್ಟೇ. ನಾನು ಯಾರೆಲ್ಲ ಮೈಸೂರು ವ್ಲಾಗ್ ನೋಡಿದೀರ ಅವ್ರಿಗೆ ಗೊತ್ತಿರ್ಬೋದು, ನಾನು ತುಂಬಾ ಚೊರೆ ಮಾಡಿ ಬಾರ್ಗೇನ್ ಮಾಡಿ ತಂದಿರೋ ಅಂತ ತೊಟ್ಟಿಲು. ಆಮೇಲೆ ಇದು ಲಾಫಿಂಗ್ ಬುದ್ಧ, ಇದು ನಾವು ತಂದಿರೋದು ಟಿಬೆಟಿಯನ್ನರ ಶಾಪ್ ಇಂದ, ಅವ್ರು ಅದಕ್ಕೆ ಪೂಜೆ ಮಾಡಿ ಕೊಟ್ಟಿರೋಂಥದ್ದು. ಆಮೇಲೆ ಬುದ್ಧ, ನಂಗೆ ಬುದ್ಧ ಹೇಳಿದ್ರೆ ತುಂಬಾನೇ ಇಷ್ಟ, ಏನೋ ಒಂಥರ ಪೀಸ್ಫುಲ್ ಆಗುತ್ತೆ. ಹಾಗಾಗಿ ನಾನು ಇದು ಕೂಡ ನಾನು ಮೈಸೂರಿಂದ ತಂದದ್ದು. ಆಮೇಲೆ ಇದು ನಂಗೆ ಕರ್ನಾಟಕ ಸಂಘ ಹೋದ ವರ್ಷದ ಕನ್ನಡ ರಾಜ್ಯೋತ್ಸವದಲ್ಲಿ ಸಿಕ್ಕಿರುವಂತ ನೆನಪಿನ ಕಾಣಿಕೆ. ಹಾಗೆ ಇನ್ನೊಂದು ಸ್ಲ್ಯಾಬ್ ಅಲ್ಲಿ ನನ್ನ ಮದ್ವೆ ಫೋಟೋ ಇಟ್ಟಿದ್ದೇವೆ. You and me, ಇದು ನಮ್ದು ಫಸ್ಟ್ ಆನಿವರ್ಸರಿ ಫೋಟೋಶೂಟ್ ನಾವು ದುಬೈಲಿ ಮಾಡಿದ್ವಿ. ಆ ಫೋಟೋಸ್ಗಳನ್ನು ಹಾಕಿಟ್ಟಿರುವಂತ ಫ್ರೇಮ್. ಹೀಗೆ ನಮ್ಮ ವಾಲ್ ಅನ್ನು ಸಿಂಪಲ್ ಆಗಿ ಡೆಕೋರೇಟಿವ್ ಮಾಡಿದ್ದೇವೆ. ಸೋಫಾದ ಪಕ್ಕ ನನ್ನ ಮಗಳಿದ್ದು ಸ್ವಿಂಗ್ ಇದೆ. ಆಮೇಲೆ ಸಿಯಾನ ಅಮ್ಮಂದು ಅಂದ್ರೆ ನಂದು ಸ್ವಿಂಗ್ ಇದೆ. ಇದು ನನ್ನ ಫೇವ್ರೆಟ್ ಪ್ಲೇಸ್, ಫೇವ್ರೆಟ್ ಕಾರ್ನರ್. ನೀವು ತುಂಬಾ ವಿಡಿಯೋದಲ್ಲಿ ಕೂಡ ನೋಡಿರ್ಬೋದು ನಂದು. ಆಮೇಲೆ ಇಲ್ಲಿ ನಮ್ದು ರಾಯರು, ಸಾಯಿಬಾಬಾ ಮತ್ತೆ ಸತ್ಯ ಸಾಯಿಬಾಬಾ ಅವ್ರದ್ದು ಫೋಟೋಸ್ ಹಾಕಿದ್ದೇವೆ. ಇದು ನಮ್ಮ ದೇವರ ಮಂಟಪ, ಇಲ್ಲಿ ನಾವು ಪೂಜೆ ಎಲ್ಲ ಮಾಡೋದು. ನಮ್ಮ ದೇವರ ಮಂಟಪ ತುಂಬಾ ಸಣ್ಣದು, ಇದ್ರಲ್ಲಿ ಎರಡೇ ಫೋಟೋ ಇಡ್ಲಿಕ್ಕೆ ಆಗುದು, ಹಾಗಾಗಿ ಕೆಲವೊಂದು ಹೊರಗಡೆ ಇದೆ. ಇದು ರೀಸೆಂಟ್ ಆಗಿ ರಾಮ್ಲಲ್ಲ ಇದು ಫೋಟೋ ಸಿಗ್ಲಿಲ್ಲ, ಹಾಗಾಗಿ ಏನು ಪ್ರಿಂಟ್ ಔಟ್ ತಂದಿಟ್ಟಿದ್ದಾರೆ. ಅಂಡ್ ಇದ್ರಲ್ಲಿ ಎಲ್ಲ ತುಳುನಾಡಿನ ಮನೇಲಿ ಇರೋದು ಕಟೀಲ್ ದುರ್ಗಾ ಪರಮೇಶ್ವರಿ ದೇವರು, ಹಾಗೇನೆ ನಮ್ಮನೇಲೂ ಇದೆ ದೇವಿ. ಹಾಗೆ ಸುಬ್ರಹ್ಮಣ್ಯ, ಉಡುಪಿ ಶ್ರೀಕೃಷ್ಣ ಮತ್ತೆ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಇದೆ. ಅಂಡ್ ಇದು ನಾವು ಕಾಶಿಯಿಂದ ತಂದಿರೋ ಅಂತ ಸ್ಫಟಿಕ ಲಿಂಗ. ಇದು ನನಗೆ ನನ್ನ ಫ್ರೆಂಡ್, ನಮ್ಮ ಫ್ರೆಂಡ್, ಫ್ಯಾಮಿಲಿ ಫ್ರೆಂಡ್ ಮುರಳಿ ಅಣ್ಣ ಅಂತ ಅವ್ರು ಕಾಶಿಗೆ ಹೋಗಿದ್ರು, ಅಲ್ಲಿಂದ ತಂದು ಕೊಟ್ಟಿರೋದು. ಹಾಗೇನೆ ಇದು ಅನ್ನಪೂರ್ಣ ದೇವರು ಮತ್ತೆ ಬಾಲಕೃಷ್ಣ. ಅನ್ನ ಮಹಾರಾಷ್ಟ್ರದಲ್ಲಿ ಅನ್ನಪೂರ್ಣ ದೇವಿಯನ್ನು ಈ ತರ ಬೆಳ್ಳಿ ಮೂರ್ತಿಯನ್ನು ಅನ್ನ ರೈಸ್ ಮೇಲೆ ಇಟ್ರೆ ನಮ್ಮ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆ ಬರುದಿಲ್ಲ ಅಂತ ಪ್ರತೀತಿ ಇದೆ ಅಂತೆ. ಹಾಗಾಗಿ ನಮ್ಮ ಅನಿತಕ್ಕ ನಮ್ಗೆ ಗಿಫ್ಟ್ ಕೊಟ್ಟಿರೋದು ಮದ್ವೆ ಟೈಮಲ್ಲಿ. ಅದ್ರ ಕೆಳಗಡೆ ಇದು ನಂದು ಲಾಸ್ಟ್ ವ್ಲಾಗ್ ಅಲ್ಲಿ ತೋರಿಸಿದ್ದೇನೆ, ನನ್ನ ಮಗಳದ್ದು ತ್ರೀ ಡಿ ಇಂಪ್ರೆಷನ್, ಕೈ ಮತ್ತೆ ಕಾಲಿದ್ದು ತ್ರೀ ಡಿ ಇಂಪ್ರೆಷನ್ ತಗೊಂಡದನ್ನು ಇಲ್ಲಿಟ್ಟಿದ್ದೇವೆ. ಅದರ ಎದುರುಗಡೆ ಶಿರಡಿ ಸಾಯಿಬಾಬಾ ಮೂರ್ತಿ, ಇದು ಶಿರಡಿಯಿಂದಾನೇ ತಂದಿರೋದು, ಮತ್ತೆ ಗಣಪತಿ ಮೂರ್ತಿ ಇಟ್ಟಿದ್ದೇವೆ. ಇಲ್ಲಿ ನಮ್ದು ಫ್ರಂಟ್ ವಾಲ್ ಅಲ್ಲಿ ಟಿವಿ ಇದೆ. ಆಮೇಲೆ ಅದರ ಕೆಳಗಡೆ ನಮ್ದು ನೆಸಸರಿ ಥಿಂಗ್ಸ್, ಮೆಡಿಸಿನ್ಸ್, ಮಾಸ್ಕ್ ಅದೆಲ್ಲ ಇಟ್ಟಿದ್ದೇವೆ. ಆಮೇಲೆ ನಂದು ಲ್ಯಾಂಡ್ ಲೈನ್ ಫೋನ್ ಇದೆ ಇಲ್ಲಿ ಒಂದು. ಆಮೇಲೆ ಡೈರಿ ಬುಕ್ ಏನಾದರೂ ಅರ್ಜೆಂಟ್ ಬೇಕಾದ್ರೆ ಅಂತೇಳಿ ಅದನ್ನ ಎದುರೇ ಇಟ್ಟಿರ್ತೇವೆ. ಅದರ ಪಕ್ಕದಲ್ಲಿ ಇದು ನನ್ನ ಸಿಯಾ ಬೇಬಿದು ಎಲ್ಲ ಟಾಯ್ಸ್ ಎಲ್ಲ ಹಾಕಿಟ್ಟಿರೋದು, ಈಸಿಯಾಗಿ ಸಿಗ್ಲಿಕ್ಕೆ ಅಂತೇಳಿ. ಇದು ವೇಣಿದು ಫೇವ್ರೇಟ್ ಪ್ಲೇಸ್. ಅಂದ್ರೆ ಇದನ್ನು ಮ್ಯಾನೇಜ್ ಮಾಡೋದೆಲ್ಲ ಅವರೇ, ಅವರದಕ್ಕೆ ಫುಡ್ ಹಾಕೋದು, ಕ್ಲೀನ್ ಮಾಡೋದು ಎಲ್ಲ ಅವರದೇ. ಸೊ ಇದೆಲ್ಲ ಅವರ ಮಕ್ಕಳು.
Aquarium ಕೆಳಗಡೆ ನನ್ನ ವೇಯಿಂಗ್ ಮಿಷಿನ್ ಇದೆ. ಅಕ್ವೇರಿಯಂ ಪಕ್ಕದಲ್ಲಿ ಒಂದು ಪ್ಲಾಂಟ್ ಇದೆ. ಇದು ಫ್ಯಾಮಿಲಿ ರೂಲ್ಸ್ ಕೋಡ್ಸ್. ಇದು ಡೆಕೋರೇಟಿವ್ ಪೀಸಸ್ ನಾವಿಲ್ಲಿಂದ ತಗೊಂಡಿರೋದು ಫಿಫ್ಟಿ ದಿರಮ್ ಕೊಟ್ಟು. ಆಮೇಲೆ ಫೈನಲಿ ಆಗಿ ಇಲ್ಲಿ ಇದು ಡ್ರೀಮ್ ಕ್ಯಾಚರ್ ಇದೆ. ಆಮೇಲೆ ಇದು ಸಿಯನಿಗೆ ಸಿಕ್ಕಿರುವಂಥ ಗಿಫ್ಟ್ಗಳನ್ನೆಲ್ಲ ನಾವು ಹಾಲಲ್ಲಿ ಹಾಕಿಟ್ಟಿದ್ದೇವೆ. ನಮ್ಮನೆ ಸೆಂಟ್ರಲ್ ಎ ಸಿ ಇರೋದು ಇದರಲ್ಲಿ. ಇಲ್ಲಿಂದ ನಾವು ಬಾಲ್ಕನಿಗೆ ಹೋಗೋಣ. ಇಲ್ಲಿ ನನ್ನ ಮಿನಿ ಗಾರ್ಡನ್ ಇದೆ. ಆ, ಇದು ತುಳಸಿ ಕಟ್ಟೆ, ತುಳಸಿ ಪ್ಲಾಂಟ್ ಆಗಿದೆ. ಇದು ನನ್ನ ಅಮ್ಮ ನಟ್ಟಿರೋದು. ಅದಕ್ಕಿಂತ ಮೊದಲು ನಾವು ನಟ್ಟಿದ್ವಿ, ಇಷ್ಟು ಒಳ್ಳೆಯದು ಪ್ಲಾಂಟ್ ಬಂದಿರಲಿಲ್ಲ. ಆಮೇಲೆ ನನ್ನ ಅಮ್ಮ ಬಂದವರು ಸಣ್ಣ ಗಿಡ ನಟ್ಟಿದ್ರು, ತುಂಬಾ ಸಣ್ಣದು, ಇದು ದೊಡ್ಡದಾಗಿದೆ ತುಳಸಿ. ಆಮೇಲೆ ಇಲ್ಲಿ ಕೆಲವೊಂದು ಪ್ಲಾಂಟ್ಸ್ ಇದೆ, ಮನಿ ಪ್ಲಾಂಟ್ಸ್. ಮತ್ತೆ ಇದ್ರ ಹೆಸರು ಗೊತ್ತಿಲ್ಲ ನನಗೆ ಏನು ಅಂತ. ಇದು ಕೂಡ ಅಷ್ಟೇ, ಇದು ನನ್ನ ಅಮ್ಮ ನಟ್ಟಿರೋ ಅಂತ, ಅಂದ್ರೆ ಅವ್ರು ಬೀಜ ಹಾಕಿರೋದು. ಅವರು ಪ್ಲಮ್ ಹಾಕಿದ್ದಾರೆ, ಎಕ್ಸಾಕ್ಟ್ಲಿ ಅವರಿಗೂ ನೆನಪಿಲ್ಲ ಏನು ಅಂತ ಹೇಳಿ. ಇದು ಡೇ ಟೈಮ್ ಅಲ್ಲಿ, ಇದು ಟಚ್ ಮಿ not plant ತರ, ಡೇ ಟೈಮ್ ಅಲ್ಲಿ ಓಪನ್ ಇರುತ್ತೆ ಲೀವ್ಸ್, ನೈಟ್ ಟೈಮ್ ಅಲ್ಲಿ ಬಾಡುತ್ತೆ. ಆಮೇಲೆ ಇದೆಲ್ಲ ಸಣ್ಣ ಸಣ್ಣ ಪ್ಲಾಂಟ್. ಇದು ಮೆಣಸು, ಇದು ಕೂಡ ಅಮ್ಮ ಮಾಡಿರುವಂತ ಪ್ಲಾಂಟ್. ಆಮೇಲೆ ಇದು ಆನಿಯನ್, ಇದು ಅಮ್ಮ ಹಾಕಿರೋದು, ಇದು ನಂಗೆ ಗೊತ್ತಿಲ್ಲ ಏನು ಅಂತ ಹೇಳಿ. ಇದು ರಾಜ್ಮಾ, ರಾಜ್ಮಾ ತಂದಿದ್ವಿ ಮನೇಲಿ, ಅದನ್ನು ಹಾಕಿದ್ದು ಅಮ್ಮ. So mummy, this is for you ತುಲೈ. So ಅವ್ರು ತಂದಿರುವಂತ ಪ್ಲಾಂಟ್ ಅಲ್ಲಿ ರಾಜ್ಮಾ ಆಗಿದೆ. ಇದು ನಾನು ಡ್ರೈ ಆಗ್ಲಿಕ್ಕೆ ಬಿಟ್ಟದ್ದು. ಒಂದ್ಸಲ ನಾಲ್ಕೈದು ಕೋಡ ಆಗಿತ್ತು, ಅದನ್ನ ನಾನು ಪದಾರ್ಥ ಮಾಡಿದ್ದೆ. ಸೊ ಇದು ಸೆಕೆಂಡ್ ಟೈಮ್ ಆಗಿರೋ ಅಂತ ಕೋಡು. ಸೊ ಇದು ಡ್ರೈ ಆಗಿಲ್ಲ ಅಷ್ಟು, ಇದು ಡ್ರೈ ಆಗಿದೆ ನೋಡುವ. ಸೊ ನಮ್ಮನೇಲಿ ರಾಜ್ಮಾ ಪ್ಲಾಂಟ್ ಕೂಡ ಇದೆ. ಆ, ತುಂಬಾ ಕೋಡಿದೆ ಇದ್ರಲ್ಲಿ. ನನ್ನ ಅಮ್ಮನ ಹೇಗಂತ ಹೇಳಿದ್ರೆ, ಅವರದ್ದು ಪ್ಲಾಂಟ್ ಗಿಡ ಎಲ್ಲ ನಟ್ರೆ ಬೇಗ ಆಗೋದು. ಸೊ ಅವ್ರು ತುಂಬಾ ಪ್ಲಾಂಟ್ ಎಲ್ಲ ಮಾಡಿ ಹೋಗಿದ್ರು. ಆಮೇಲೆ ಇಲ್ಲೊಂದಿದೆ, ಇದು ಅವಕಾಡೋದು ಪ್ಲಾಂಟ್. ಇದು ಇನ್ನು ಇದಕ್ಕಿಂತ ದೊಡ್ಡದಾದ್ಮೇಲೆ ಇದು ಪಾಟ್ ಚೇಂಜ್ ಮಾಡಬೇಕು. ಪಾಟ್ ಚೇಂಜ್ ಮಾಡುವಾಗ ಸಾಯ್ತದೆ. ನಮ್ದು ತುಂಬಾ ಗಿಡ ಹಾಗೆ ಆಗಿರೋದು. ಇದು ಕೂಡ ಅಷ್ಟೇ, ನಮ್ಮ ಬೀಜ ಹಾಕಿರೋದು. ಒಂದು ಚೇರ್ ಇಟ್ಟಿದ್ದೇವೆ, ಯಾಕಂದ್ರೆ ನಾನು ಒಮ್ಮೊಮ್ಮೆ ಸಂಜೆ ಬಂದು ಮಧ್ಯಾಹ್ನದ ಹೊತ್ತಲ್ಲೆಲ್ಲ ಮಗುವಿಗೆ ವಿಟಮಿನ್ ಡಿ ಸಿಗೋಕ್ಕೋಸ್ಕರ ಇಲ್ಲಿ ಬಂದು ಕುತ್ಕೊಳ್ತೇವೆ. ಇವಾಗ ನಮ್ದು ವೆದರ್ ಚೆನ್ನಾಗಿರೋದ್ರಿಂದ ತುಂಬಾ ತಂಪಾದ ಗಾಳಿ ಬರುತ್ತೆ. ಇದರೊಂದು ಥ್ರೆಡ್ ಮಿಲ್ ಇವಾಗ ಯೂಸ್ ಮಾಡಿದ್ರೆ ತುಂಬಾ ಟೈಮ್ ಆಯ್ತು. ನಾನು ಪ್ರೆಗ್ನೆಂಟ್ ಆದ್ಮೇಲೆ, ಡೆಲಿವರಿ ಆದ್ಮೇಲೆ ಇದು ಹೀಗೇನೆ ಇದೆ, ಇದನ್ನು ಮುಟ್ಟೋರು ಯಾರು ಇಲ್ಲ. So balcony mini garden look. So ಇದರ ಹೊರಗಡೆ ವ್ಯೂ ಇರುತ್ತೆ. ಇದು ನೈಟ್, ನಾನು ನೈಟ್ ಅಲ್ಲಿ ವಿಡಿಯೋ ಮಾಡಿರೋದು. ಸೊ ಇದು ನೈಟ್ ವ್ಯೂ, ದುಬೈದು ನೈಟ್ ವ್ಯೂ.
ಇದು ನನ್ನ ಬಾಲ್ಕನಿಯಿಂದ ಕಾಣ್ತಿರೋಂಥ ವ್ಯೂಸ್. ಕೆಳಗಡೆ ಎಲ್ಲ ಟ್ರಾಫಿಕ್ ಜಾಮ್ ಆಗಿದೆ, ಸಿಗ್ನಲ್ ಆಗಿದೆ, ಹಾಗಾಗಿ ನಿಂತಿದೆಲ್ಲ. ನಮ್ಮ ಬೆಡ್ರೂಮ್. ಎಂಟ್ರಿ ಆದ ತಕ್ಷಣ ಇಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇದೆ. ರೆಡಿ ಆಗುವುದು ಇದೇ ಜಾಗದಲ್ಲಿ ನಾನು ವೇಣು ಎಲ್ಲ. ಹಾಗಾಗಿ ಇಲ್ಲಿ ನಮ್ದೆಲ್ಲ ಆಕ್ಸೆಸರೀಸ್ ಇದೆ, ಪರ್ಫ್ಯೂಮ್, ಮಾಯಶ್ಚರೈಸರ್, ಕ್ರೀಮ್ಸ್ ಎಲ್ಲ ಇದೆ. ಆಮೇಲೆ ಇದು ಕಾರ್ನರ್ ಕಂಪ್ಲೀಟ್ ಆಗಿ ಬಂದು ನನ್ನ ಮಗಳದ್ದು, ಅವಳ ಆಕ್ಸೆಸ್, ಅವಳ ಥಿಂಗ್ಸ್, ಅವಳದು ಮೆಡಿಸನ್, ಅವಳ ಅವಳ ಥಿಂಗ್ಸ್ ಎಲ್ಲ ಇಲ್ಲಿದೆ. ಇದು ನಮ್ದು ಬೆಡ್ರೂಮ್. ಇಲ್ಲಿ ನನ್ನ ಮಗಳು ಆಲ್ರೆಡಿ ಮಲಗಿ ಆಗಿದೆ, ಮಲಗಿದ್ಲು, ಈಗ ಎದ್ದದ್ದು. ಹಾಯ್ ಸಿಯಾ, ಹೆಲೋ, ಹಾಯ್ ಪಲ್ಲೆ, ಹೆಲೋ. ನಿದ್ದೆಯಿಂದ ಎದ್ದಿದ್ರಿಂದ ಸ್ಲೀಪಿ ಮೋಡಲ್ಲಿದ್ದಾಳೆ. ಸೊ ಇಲ್ಲಿ ಎರಡು ವಾರ್ಡ್ರೋಬ್ ಇದೆ, ಒಂದು ಇಲ್ಲಿ ಇದೆ ಅಂಡ್ ಇನ್ನೊಂದು ಹಾಲಲ್ಲಿ ಇದೆ. ಸೊ ಅದ್ರಲ್ಲಿ ವೇಣು ಮತ್ತೆ ಸಿಯಾನ್ ಸಿಯಾನ ಬಟ್ಟೆಗಳೆಲ್ಲ ಇದೆ. ಅಂಡ್ ಇದು ಎಕ್ಸ್ಕ್ಲೂಸಿವ್ಲಿ ಪ್ರಗತಿಯ ವಾರ್ಡ್ರೋಬ್. ಅಂಡ್ ಹಾಗಂತ ನನ್ನ ಹತ್ರ ಇಷ್ಟೊಂದು ಕ್ಲೋತ್ಸ್ ಇದೆ ಅಂತ ಅನ್ಕೊಳ್ಬೇಡಿ. ಆಸ್ ಯೂಶುವಲ್ ನಮಗೂ ಪ್ರಾಬ್ಲಮ್ ಇದೆ ಬಟ್ಟೆ ಇಲ್ಲ ಅನ್ನೋದು. ಆದ್ರೆ ಎಲ್ಲ ನನ್ನ ವಸ್ತುಗಳು ಇಲ್ಲೇ ಇದೆ. ಆಮೇಲೆ ನೋಡಿ ನನ್ನ ಮಗಳು ಏನ್ ಮಾಡ್ತಾ ಇದ್ದಾಳೆ ಅಂತ ಸ್ವಲ್ಪ ಬಿಟ್ರೆ ಕೆಳಗೆ ಬೀಳ್ಬೋದು, ಅದಕ್ಕೆ ನಾವು ಜಾಸ್ತಿ ಬೆಡ್ಡಲ್ಲಿ ಬಿಡುದೇ ಇಲ್ಲ. ಅಂಡ್ ಇದು ಸಿಯಾ, ನನ್ನ ಮಗಳ ಹೆಸರು ಸಿಯಾ ಶೆಟ್ಟಿ. ಇದು ನಾವು ಮೊನ್ನೆ ಸಿಕ್ಸ್ ಮಂತ್ ಫೋಟೋ ಶೂಟಿಗೆ ಅಂತ ಹೇಳಿ ತಗೊಂಡ್ ಬಂದಿರೋದು. ಆಮೇಲೆ ಮಕ್ಕಳ ಎಲ್ಲಾ ವಸ್ತುಗಳ ಮೇಲೆ ಏನೋ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ, ಅದೇ ನನಗೆ ಬಿಸಾಡ್ಲಿಕ್ಕೆ ಮನಸ್ಸಾಗ್ಲಿಲ್ಲ, ಅದಕ್ಕೆ ಅದನ್ನು ವಾಲ್ ಅಲ್ಲಿ ಸ್ಟಿಕ್ ಮಾಡಿ ಇಟ್ಟಿರುವಂತದ್ದು. ಒಂದು ಬಾತ್ರೂಮ್ ಇದೆ, ಇದು ನಮ್ದು ಮೈನ್ ಬಾತ್ರೂಮ್. ಇನ್ನೊಂದು ಬಾಲ್ಕನಿ ಇದೆ, ನಮ್ಗೆ ಎರಡು ಬಾಲ್ಕನಿ ಇದೆ, ಬೆಡ್ರೂಮ್ ಇಂದ ಒಂದು, ಹಾಲ್ ಇಂದ ಒಂದು. ಸಫಿಶಿಯಂಟ್ ಪ್ಲೇಸ್ ಕೂಡ ಇದೆ ಬಾಲ್ಕನಿಯಲ್ಲಿ. ಜನರಲ್ ನಿಮ್ಗೆ ಎಲ್ರಿಗೂ ಗೊತ್ತು, ಬಾಲ್ಕನಿ ಎಷ್ಟೇ ದೊಡ್ಡ ಅಪಾರ್ಟ್ಮೆಂಟ್ ಇರ್ಲಿ ಬಾಲ್ಕನಿ ಯೂಸ್ ಆಗೋದು ಬಟ್ಟೆ ಒಣಗಿಸ್ಲಿಕ್ಕೆ. ಹಾಗಾಗಿ ನಮ್ದು ಒಂದು ಬಾಲ್ಕನಿಯಲ್ಲಿ ಗಾರ್ಡನ್ ಎಲ್ಲ ಮಾಡಿ ಇನ್ನೊಂದು ಬಾಲ್ಕನಿಯಲ್ಲಿ ನಾವು ಬಟ್ಟೆ ಒಣಗಿಸ್ಲಿಕ್ಕೆ ಯುಟಿಲೈಸ್ ಮಾಡ್ತೇವೆ ಈ ಏರಿಯಾವನ್ನು. ಸೊ ಇಲ್ಲಿಂದಾನು ವ್ಯೂ ಕಾಣಿಸುತ್ತೆ, ವ್ಯೂಸ್ ಅಂತೂ ಸೇಮ್ ಇದೆ ಎರಡು ಕಡೆಯಲ್ಲೂ ಕೂಡ. ಆವಾಗ್ಲೇ ನಾನು ಹೇಳಿದೆ ಎಲ್ಲ ನೋಡಿದ್ಮೇಲೆ ನಾವು ಕಿಚನ್ಗೆ ಬರೋಣ ಅಂತೇಳಿ. ಸೊ ಇವಾಗ ನಾವು ನಮ್ಮ ಕಿಚನ್ಗೆ ಹೋಗೋಣ. ಸೊ ಕಿಚನ್ ಅಲ್ಲಿ ಎಂಟ್ರಿ ಆಗೋಗಿ ಇಲ್ಲಿ ಫ್ರಿಡ್ಜ್ ಇದೆ. ಇಲ್ಲಿ ಫ್ರಿಡ್ಜ್ ಮತ್ತೆ ವಾಷಿಂಗ್ ಮಿಷಿನ್ ಅಲ್ಲಿ ಯಾವುದೇ ಕಿಚನ್ ಅಲ್ಲಿ ನೋಡಿದ್ರೆ ಈ ತರ ಪ್ಲೇಸ್ ಇರುತ್ತೆ. ಸೊ ವಾಷಿಂಗ್ ಮಿಷಿನ್ ಇಲ್ಲಿ ಫಿಕ್ಸ್ ಆಗಿದೆ, ಇಲ್ಲಿ ರೆಫ್ರಿಜರೇಟರ್ ಫಿಕ್ಸ್ ಆಗಿದೆ. ಅಂಡ್ ಇದು ನಮ್ದು ಗ್ಯಾಸ್, ಇದು ಮಲ್ಟಿ ಫಂಕ್ಷನಲ್. ಇದರಲ್ಲಿ ಮೇಲೆ ಗ್ಯಾಸ್ ಸ್ಟವ್ ಇದ್ರೆ ಕೆಳಗೆ ಗ್ರಿಲ್ ಎಲ್ಲ ಏನಾದ್ರೂ ಇದ್ರೆ ಇಲ್ಲೇ ಮಾಡ್ಬೋದು. ಒಂದ್ ಇವಾಗ ನಾನು ಕುಕ್ ಮಾಡಿ ನಾನು ಚಿಕನ್ ಕರಿಯನ್ನು ಇದ್ರೊಳಗಡೆ ಇಟ್ಟಿದ್ದೇನೆ, ಅಂದ್ರೆ ಸ್ವಲ್ಪ ಬಿಸಿಯಾಗಿ ಇರುತ್ತೆ.
ಸೊ ಗ್ರಿಲ್ ಎಲ್ಲ ಏನಾದ್ರೂ ಇದ್ರೆ ಇದರಲ್ಲಿ ಮಾಡ್ಬೋದು. ಬೆಸ್ಟ್ ಥಿಂಗ್ ಹೇಳಿದ್ರೆ ಕಿಚನ್ ಸಣ್ಣದಾದ್ರೂ ತುಂಬಾನೇ ಸ್ಟೋರೇಜ್ ಸ್ಪೇಸಸ್ ಇದೆ ಇಲ್ಲಿ. ಸೊ ಎಲ್ಲ ವಸ್ತುಗಳನ್ನು ಇಡ್ಬೋದು ನಾವು. ಆಮೇಲೆ ಇಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಇದೆ. ಆದ್ರೆ ಯಾಕೆ ಇಲ್ಲಿ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಇಲ್ಲಿ ಗ್ಯಾಸ್ ಇದೆ. ಇಲ್ಲಿ ಏನಾದ್ರೂ ಫೈರ್ ಆದ್ರೆ ಆವಾಗ್ಲೇ ನಾವು ಅದ್ರ ಹತ್ರ ಹೋಗಿ ಫೈರ್ ಎಕ್ಸ್ಟಿಂಗ್ವಿಷರ್ ತಗೊಳ್ಳಿಕ್ಕೆ ಅಷ್ಟು ಧೈರ್ಯ ಅಂತೂ ನಮ್ಗೆ ಬರ್ಲಿಕ್ಕಿಲ್ಲ. ಸೊ ಫೈರ್ ಬ್ಲಾಂಕೆಟ್ ಆ್ಯಂಡ್ ನಂದು ಆ್ಯಂಡ್ ಇದು ನಂದು ಮಗಳದ್ದು ವಸ್ತು, ಅವಳದ್ದು ಫುಡ್ ಎಲ್ಲಾನು ಇಲ್ಲಿ ಇಟ್ಟಿದ್ದೇನೆ. ಸೊ ಈಸಿ ಆಕ್ಸೆಸ್ ಆಗ್ಲಿಕ್ಕೆ ನನಗೆ, ಹಾಗಾಗಿ ಅದು ಯಾವಾಗಲೂ ಇಲ್ಲಿ ಸಪ್ರೇಟ್ ಆಗಿರುತ್ತೆ. ಆಮೇಲೆ water filter and mixer and blender ಇಲ್ಲಿದೆ. ಸೊ ಇದು ಇದೇ ನಂದು ಸಣ್ಣ ಕಿಚನ್. ಓಪನ್ ಕಿಚನ್ ಇದ್ರೆ ಒಂದು ಅಡ್ವಾಂಟೇಜ್ ಹೇಳಿದ್ರೆ ಯಾರಾದ್ರೂ ಗೆಸ್ಟ್ ಬಂದ್ರೆ ನಾವು ಕಿಚನ್ ಇಂದಾನೇ ಮಾತಾಡ್ಬೋದು. Hi Venu, hi Siya. And disadvantage ಕೂಡ ಇದೆ, ಕಿಚನ್ ಯಾವಾಗ್ಲೂ ನಾವು ನೀಟಾಗಿ ಇಡ್ಬೇಕು, ಮೆಸ್ಸಿ ಆಗಿ ಇಡುವಂತಿಲ್ಲ. ಇವತ್ತು ನಾನು ನಿಮ್ಗೆ ನಾನಿರೋ ಅಂತ ಮನೆಯನ್ನು ತೋರಿಸಿದ್ದೇನೆ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ ಏನಾದ್ರೂ ಸಜೆಷನ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆನೂ ಶೇರ್ ಮಾಡಿ. Thank you for watching my video till the end.